ನಮ್ಮೆಲ್ಲರ ಆತ್ಮೀಯರಾದಂಥ ರಾಹುಲ್ ಗಾಂಧಿ ಸಾಹೇಬರಿಗೆ ತಮ್ಮೆಲ್ಲರ ವತಿಯಿಂದ, ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಶಾಸಕರು, ಮಂತ್ರಿಗಳ ವತಿಯಿಂದ ಅವರನ್ನ ತುಂಬ ಹೃದಯದಿಂದ ನಾನು ಸ್ವಾಗತ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ಅವರನ್ನ ಬಹಳ ಚಪ್ಪಾಳೆ ತಟ್ಟು ಬರಮಾಡ್ಕೊಳ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯಲ್ಲಿ ಮನವಿ ಮಾಡ್ಕೊಳ್ತೀನಿ. ಈ ಸಂದರ್ಭದಲ್ಲಿ ಇನ್ನೊಂದು ಸಂತೋಷದ ಸಂಗತಿ ಏನಂದ್ರೆ, ಕರ್ನಾಟಕಕ್ಕೆ ಜೀವ ಕಳೆಯನ್ನ ತುಂಬಿ ತಮ್ಮ ಆಚಾರ ವಿಚಾರದಿಂದ ಕರ್ನಾಟಕದ ಘನ ಸರ್ಕಾರವನ್ನ ಹಿಂದಿನ ಮೇನಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಈ ರಾಜ್ಯದಲ್ಲಿ ಪ್ರಮುಖ 5 ಗ್ಯಾರಂಟಿಗಳ ಕೊಡುವುದರ ಜೊತೆಗೆ ಈ ಸರ್ಕಾರ ಅಧಿಕಾರಕ್ಕೆ ಬರಬೇಕಾದ್ರೆ AICCಯ ಜನರಲ್ ಸೆಕ್ರೆಟರಿ ಆಗಿರ್ತಕ್ಕಂಥ ನಮ್ಮೆಲ್ಲರ ಥಿಂಕ್ ಟ್ಯಾಂಕ್ ಆಗಿರ್ತಕ್ಕಂಥ ಸುರ್ಜೇವಾಲಾ ಸಾಹೇಬರು ಬಂದಿದ್ದಾರೆ. ಅವರನ್ನು ಕೂಡ ತಮ್ಮೆಲ್ಲರ ವತಿಯಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ, ಅವರಿಗೆ ಸ್ವಾಗತವನ್ನ ಮಾಡ್ಕೊಳ್ತಾ ಇದ್ದೀನಿ. ಅವರ ಪರಿಶ್ರಮದಿಂದ ಇವತ್ತು 136 ಸ್ಥಾನಗಳನ್ನ ಕರ್ನಾಟಕದಲ್ಲಿ ನಾವು ಗೆದ್ದಿದ್ದೀವಿ. ಈ ಸಂದರ್ಭದಲ್ಲಿ ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಜೊತೆಗೆ ಸಿದ್ದರಾಮಯ್ಯನವರು, KPCC ಅಧ್ಯಕ್ಷರಾದಂಥ DK Shivakumar ಅವರು, ಸುರ್ಜೇವಾಲಾ ಅವರ ನೇತೃತ್ವದಲ್ಲಿ ಬರ್ತಕ್ಕಂಥ ದಿನಮಾನಗಳಲ್ಲಿ ಕರ್ನಾಟಕದಲ್ಲಿ ಕನಿಷ್ಠ 20 ಲೋಕಸಭೆ ಸ್ಥಾನಗಳನ್ನು ನಾವು ಗೆದ್ದು ತೋರಿಸ್ತೀವಿ ಅಂತಕ್ಕಂಥ ಮಾತನ್ನ ಎಲ್ಲ ನಮ್ಮ ವೇದಿಕೆ ಮೇಲೆ ಇರ್ತಕ್ಕಂಥ ನಾಯಕರ ವತಿಯಿಂದ ಅವರಿಗೆ ಮಾತನ್ನ ಕೊಡ್ಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ. ಜೊತೆಗೆ ಸುದಯದಿಂದ ಈ ಕಾರ್ಯಕ್ರಮದಲ್ಲಿ ನಮ್ಮ ಧೀಮಂತ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಬರಬೇಕಾಗಿದೆ. ಇತ್ತೀಚೆಗೆ ಇನ್ನೊಂದು ಸ್ವಲ್ಪ ಗಳಿಗೆಯಲ್ಲಿ ಅವ್ರ ಜೊತೆ ಪ್ರಾಯಶಃ DK Shivakumar ಅವರು ಬರ್ತಾ ಇದ್ದಾರೆ. ಈ ಸಭೆಗೆ DK Shivakumar ಅವರು ಬರೋರಿದ್ದಾರೆ. ಅವರೆಲ್ಲರನ್ನ ಅವರ ಅನುಪಸ್ಥಿತಿಯಲ್ಲಿ ಕೂಡ ಇವತ್ತು ಸಿದ್ದರಾಮಯ್ಯ ಸಾಹೇಬರಿಗೆ ಅಭೂತಪೂರ್ವವಾದಂತಹ ಸ್ವಾಗತವನ್ನು ತಮ್ಮ ವತಿಯಿಂದ ನಾನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಿ ಈ ಭಾಗದ ಜನರಿಗೆ ಒಂದು ದಿಕ್ಕನ್ನ ದಿಸೆಯನ್ನ ತೋರಿಸ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಮ್ಮ MB Patil ಇದ್ದಾರೆ, ಹಿರಿಯರಾದಂಥ ಅಪ್ಪಾಜಿ ನಾಡಗೌಡರಿದ್ದಾರೆ, ಜೊತೆಗೆ ಅಶೋಕ್ ಮನಗೂಳಿ ಇದ್ದಾರೆ, ನಮ್ಮೆಲ್ಲರ ಆತ್ಮೀಯರಾದಂಥ ನಮ್ಮ ಯಶವಂತರಾಯಗೌಡ ಪಾಟೀಲ್ ಇದ್ದಾರೆ, ಜೊತೆಗೆ ಸುನೀಲ್ ಗೌಡ ಪಾಟೀಲ್ ಇದ್ದಾರೆ, ಜೊತೆಗೆ ನಮ್ಮ ಆತ್ಮೀಯರಾದಂಥ ಕಟಕದೊಂಡವರಿದ್ದಾರೆ, ಜೊತೆಗೆ ವಿಧಾನ ಪರಿಷತ್ ಸದಸ್ಯರಾದಂಥ ಪ್ರಕಾಶ್ ರಾಠೋಡ್ ಇದ್ದಾರೆ, ಅದ್ರ ಜೊತೆಗೆ ಹಮೀದ್ ಮುಷ್ರೀಫ್ ಅವರಿದ್ದಾರೆ, ಅದ್ರ ಜೊತೆಗೆ ಬಾಗವಾನ್ ಅವರಿದ್ದಾರೆ, ಹಾಗೆ ಮಾಜಿ ಶಾಸಕರಾದಂಥ ಸುಣಗಾರ್ ಅವರಿದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತವನ್ನು ಮಾಡೋದ್ರ ಜೊತೆಗೆ ಜಿಲ್ಲಾ ಅಧ್ಯಕ್ಷರಾದಂಥ ಲೋಣಿ ಮಲ್ಲು ಅವರಿಗೂ ಕೂಡ ನಾನು ಸ್ವಾಗತ ಮಾಡಿ ನಮ್ಮೆಲ್ಲರ ಆತ್ಮೀಯರಾದಂಥ ಅಬ್ಸರ್ವರ್ ಆದಂಥ ಸೈಯದ್ ಅವರನ್ನು ಸ್ವಾಗತ ಮಾಡಿ ನಾನು ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ನಮ್ಮೆಲ್ಲರನ್ನ ಪ್ರೀತಿಯಿಂದ ಸ್ವಾಗತಿಸಿದ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ರವರಿಗೆ ಧನ್ಯವಾದಗಳು. ಈಗ ವಿಜಯಪುರ ಜಿಲ್ಲೆಗೆ 2013ರಿಂದ 2018ರ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿದ್ದಾಗ ನಮ್ಮ ರೈತರಿಗೆ ನೀರಾವರಿಯನ್ನು ಒದಗಿಸಿಕೊಟ್ಟಿದ್ದೀರಿ. ನಮ್ಮ ರೈತರು ಆ ನೀರಿನಿಂದ ಇವತ್ತು ವಿವಿಧ ಯೋಜನೆಗಳ ಮೂಲಕ ನೀರಾವರಿಗೆ ಒಳಪಟ್ಟ ನಂತರ ಇವತ್ತು ಒಳ್ಳೆ ಕ್ವಾಲಿಟಿಯ ದ್ರಾಕ್ಷಿಯನ್ನು ಬೆಳೀತಾ ಇದ್ದಾರೆ. ಆ ದ್ರಾಕ್ಷಿಯ ಒಣ ದ್ರಾಕ್ಷಿಯ ಒಂದು ಹಾರವನ್ನ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಸನ್ಮಾನ್ಯ ಶ್ರೀ MB. Patil ರವರು ಶ್ರೀ ರಾಹುಲ್ ಗಾಂಧಿ ಅವರಿಗೆ ಹಾಕೋದರ ಮೂಲಕ ಅವರನ್ನು ಸ್ವಾಗತಿಸಬೇಕಂತ ಹೇಳಿ ಕೇಳ್ಕೊಳ್ತೇನೆ. ಶ್ರೀ ರಾಹುಲ್ ಗಾಂಧಿ ಅವರಿಗೆ ವಿಜಯಪುರ ಜಿಲ್ಲೆಯ ರೈತರ ಪರವಾಗಿ ದ್ರಾಕ್ಷಿಯ ಹಾರ ಸನ್ಮಾನ್ಯ ಶ್ರೀ MB. Patil ರವರು ಹಾಗೂ ಎಲ್ಲರಿಂದ ಶ್ರೀ ರಾಹುಲ್ ಗಾಂಧಿ ಅವರಿಗೆ. ಅದೇ ರೀತಿ ಎಐಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಸುರ್ಜೇವಾಲಾ ಅವರಿಗೆ ಶ್ರೀ ಶಿವಾನಂದ ಪಾಟೀಲ್ ರವರು ಮಾಲಾರ್ಪಣೆಯನ್ನು ಮಾಡಲಿದ್ದಾರೆ. ದ್ರಾಕ್ಷಿಯ ಹಾರವನ್ನು ಹಾಕಿ ಅವರನ್ನ ಸ್ವಾಗತವನ್ನು ಕೊಡಲಿದ್ದಾರೆ. ಬಂಧುಗಳೇ, ಇದೀಗ ನೇರವಾಗಿ ನಾನು ರಾಹುಲ್ ಗಾಂಧಿ ಅವರನ್ನು ಆಹ್ವಾನಿಸ್ತೇನೆ. ಬಾಲಕನಾಗಿದ್ದಾಗ, ಅವರ ಮಗುವಾಗಿದ್ದಾಗ ಅವರ ಅಜ್ಜಿ ದೇಶದ ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿದ್ರು. ಯುವಕನಾಗಿ ಕಾಲೇಜಿನಲ್ಲಿದ್ದಾಗ ತಂದೆಯ ದೇಹ ಛಿದ್ರಗೊಂಡಿತ್ತು. ಅಂತಹ ಎಲ್ಲ ಬೀಭತ್ಸ ಘಟನೆಗಳನ್ನ ತಮ್ಮ ಮನದಾಳದಲ್ಲಿಟ್ಟು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ, ದೆಹಲಿಯಿಂದ ಕನ್ಯಾಕುಮಾರಿವರೆಗೆ ಭಾರತ್ ಜೋಡೋ ಯಾತ್ರೆಯನ್ನು ಮಾಡಿ ದೇಶವನ್ನ ಜೋಡಿಸ್ತಕ್ಕಂಥ ಕೆಲಸವನ್ನ ರಾಹುಲ್ ಗಾಂಧಿ ಅವರು ಮಾಡ್ತಾ ಇದ್ದಾರೆ. ಈಗ ನೇರವಾಗಿ ರಾಹುಲ್ ಗಾಂಧಿ ಅವರು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ.